ಕಾಂಗ್ರೆಸ್ ನಾಯಕ ಇಮ್ರಾನ್ ಪ್ರತಾಪ್ ಗಢಿ ಮತ್ತೊಮ್ಮೆ ಭರ್ಜರಿ ಭಾಷಣ ಮಾಡಿದ್ದಾರೆ. ಈ ಬಾರಿ ಅವರು ಪ್ರಧಾನಿ ಮೋದಿ ಜೊತೆ ಅರವಿಂದ್ ಕೇಜ್ರಿವಾಲ್ ವಿರುದ್ಧವೂ ತೀಕ್ಷ್ಣ ಟೀಕಾ ಪ್ರಹಾರ ನಡೆಸಿದ್ದಾರೆ. ಯಾಕೆ ಕೇಜ್ರಿವಾಲ್ಗೆ ಮತ ಹಾಕಬಾರದು, ಯಾಕೆ ರಾಹುಲ್ ಗಾಂಧಿಯನ್ನ ಬೆಂಬಲಿಸಬೇಕು ಅಂತ ಅವರು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಕೇಜ್ರಿವಾಲ್ ವಿರುದ್ಧ ಇಮ್ರಾನ್ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ದೆಹಲಿಯ ಇಂದ್ರಲೋಕ್ನ ಸದರ್ ಬಜಾರ್ನಲ್ಲಿ ಕಾಂಗ್ರೆಸ್ ರ್ಯಾಲಿಯನ್ನು ಉದ್ದೇಶಿಸಿ ಕಾಂಗ್ರೆಸ್ ನಾಯಕ, ರಾಜ್ಯಸಭಾ ಸದಸ್ಯ ಇಮ್ರಾನ್ ಪ್ರತಾಪ್ ಗಢಿ ಮಾತಾಡಿದ್ದಾರೆ. ದೆಹಲಿ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅನಿಲ್ ಭಾರದ್ವಾಜ್ ಪರ ಅವರು ಮತಯಾಚಿಸಿದ್ರು. ಎಎಪಿ ನಾಯಕ ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧವೂ ಪ್ರತಾಪ್ ಗಢಿ ಈ ಸಂದರ್ಭದಲ್ಲಿ ವಾಗ್ದಾಳಿ ನಡೆಸಿದ್ರು. ದೀಪಗಳ ಹಾದಿಯಲ್ಲಿ ಬಲವಾದ ಗಾಳಿ ಬೀಸಿದ್ರೆ, ಬಿರುಗಾಳಿಯೇ ಪ್ರಾಬಲ್ಯ ಸಾಧಿಸಿದ್ರೆ ಫಲಿತಾಂಶ ಕತ್ತಲೆ ಮಾತ್ರ. ಹಾಗಾಗಿ ದ್ವೇಷದ ಕೊನೆಯ ಹಂತದಲ್ಲಿರುವ ಈ ಜಗತ್ತಿಗೆ ಪ್ರೀತಿಯ ಹೊರತು ಮತ್ಯಾವುದೇ ಮದ್ದಿಲ್ಲ ಅಂತ ಹೇಳಿದ್ರು. ನನ್ನ ಕಣ್ಣ ಮುಂದೆ ಹೊಸ ಪೀಳಿಗೆ ನಿಂತಿದೆ. ಎಲ್ಲಾ ಹಿರಿಯರು ಇಲ್ಲಿ ಕುಳಿತಿದ್ದಾರೆ. ನಾವು ವೇದಿಕೆಯ ಮೇಲಿದ್ದೇವೆ, ಜನ ಕೆಳಗೆ ಕುಳಿತಿದ್ದಾರೆ. ಆದ್ರೆ ವೇದಿಕೆ ಮೇಲಿರೋರಿಗೆ ನಾನು ಹೇಳೋದೇನಂದ್ರೆ, ಇವರಿದ್ರಷ್ಟೇ ನಾವಿರ್ತೀವಿ, ಇವರಿದ್ದರಷ್ಟೇ ನಮ್ಮ ಕಾರ್ಯಕ್ರಮ ಇರತ್ತೆ ಅಂತ ಜನಬಲವನ್ನ ಕೊಂಡಾಡಿದ್ರು. ಫೆಬ್ರವರಿ ಐದರಂದು ನೀವು ನಿಮ್ಮ ಮನೆಗಳಿಂದ ಹೊರಬರಬೇಕು ಮತ್ತು ಸದರ್ ಬಜಾರ್ನ ಭವಿಷ್ಯವನ್ನ ಮಾತ್ರವಲ್ಲದೆ ದೆಹಲಿಯ ಭವಿಷ್ಯವನ್ನೂ ಕೂಡ ನಿರ್ಧರಿಸಬೇಕು ಅಂತ ಅವರು ಜನರಲ್ಲಿ ಮನವಿ ಮಾಡಿಕೊಂಡ್ರು.
मेरे भाई, आप पिछले तीन घंटे से यहां पे मौजूद हैं, मुझे पता है, और हमसे तीन फीट चार फीट नीचे बैठे हुए हैं, हम स्टेज पे बैठे हुए हैं। लेकिन मैं स्टेज के साथियों से भी कहना चाहता हूं कि ये जो तीन फीट साढ़े तीन फीट चार फीट नीचे बैठे हैं, असल में इनके होने से सारी रौनक है। ये है तो हम हैं, ये है तो हमारा कार्यक्रम है। मैं आपके संघर्ष को सलाम करता हूं कि आप पिछले तीन घंटे से मोहब्बत के उस मसीहा का इंतजार करते रहे जिसका नाम राहुल गांधी है, कि पांच तारीख को आपको अपने घरों से बाहर निकलना है, न सिर्फ सदर बाजार के मुस्तकबिल का फैसला करना है बल्कि दिल्ली के भी मुस्तकबिल का फैसला करना है।
ಈ ಹೋರಾಟ ಬಹಳ ದೊಡ್ಡ ಹೋರಾಟ. ಇದು ಕೇವಲ ಚುನಾವಣಾ ಹೋರಾಟ ಅಂತ ನೀವು ಭಾವಿಸಿದ್ರೆ ಅದು ತಪ್ಪು. ಒಂದ್ ಕಡೆ ದ್ವೇಷ ತುಂಬಿಕೊಂಡೋರಿದ್ದಾರೆ, ಮತ್ತೊಂದ್ ಕಡೆ ಪ್ರೀತಿಯನ್ನ ತುಂಬಿಕೊಂಡೋರಿದ್ದಾರೆ ಅಂತ ಹೇಳಿದ್ರು. ಇಂದ್ರಲೋಕ್ ಜನ ಸ್ಮಶಾನಕ್ಕಾಗಿ ಬೇಡಿಕೆ ಇಡ್ತಾನೆ ಇದ್ರು. ಆದ್ರೆ ಆ ಭರವಸೆ ನೀಡುವ ಮೂಲಕ ನಿಮ್ಮ ಮತಗಳನ್ನ ಪಡೆದವರು ಇಲ್ಲಿ ನೋಡೋ ಕೂಡ ಬಂದಿಲ್ಲ ಅಂತ ಕೇಜ್ರಿವಾಲ್ ವಿರುದ್ಧ ಹರಿಹಾಯ್ದ್ರು.
ये लड़ाई बहुत बड़ी लड़ाई है। ये लड़ाई अगर आपको लगता है कि सिर्फ चुनावी लड़ाई है तो आप गलतफहमी के शिकार हैं। एक तरफ वो ताकतें खड़ी हैं जो नफरत के साथ खड़ी हैं और एक तरफ वो ताकतें हैं जो मोहब्बत के साथ खड़ी हैं। ये वो सरजमीन है कि जहां पिछले पंद्रह साल से सदर बाजार के लोग, शहजादा बाग के लोग, इंद्रलोक के लोग कब्रिस्तान मांगते रहे, लेकिन कब्रिस्तान के नाम का वादा करके आपसे वोट तो लिया गया, लेकिन केजरीवाल कभी यहां झांकने नहीं आए। वो कब्रिस्तान आज भी इंतजार कर रही है।
ಒಂದ್ ಕಡೆ ದ್ವೇಷ ನಿಂತಿದೆ, ಒಂದ್ ಕಡೆ ಸುಳ್ಳುಗಾರರು ನಿಂತಿದ್ದಾರೆ, ಒಂದ್ ಕಡೆ ನರೇಂದ್ರ ಮೋದಿ ಇದ್ದಾರೆ, ಇನ್ನೊಂದು ಕಡೆ ರಾಹುಲ್ ಗಾಂಧಿ ಇದ್ದಾರೆ ಅಂತ ಹೇಳಿದ್ರು. ಇಡೀ ದೇಶದಲ್ಲಿ ದ್ವೇಷ ಏರ್ತಾ ಇದ್ದಾಗ ದೆಹಲಿಯಲ್ಲಿ ಒಬ್ಬ ವ್ಯಕ್ತಿ ಎದ್ದು ನಿಂತು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಾಲ್ಕು ಸಾವಿರ ಕಿಲೋಮೀಟರ್ ನಡೀತೀನಿ ಅಂತ ಹೇಳ್ತಾರೆ. ನನ್ನ ಪಾದಗಳ ಮೇಲಿನ ಗುಳ್ಳೆಗಳ ಬಗ್ಗೆ ನನಗೆ ಯೋಚನೆ ಇಲ್ಲ, ನಾನು ರಾಹುಲ್ ಗಾಂಧಿ ಅವರೊಂದಿಗೆ ಬಂದಿದ್ದೇನೆ, ಅವರ ಪಾದಗಳ ಮೇಲಿನ ಗುಳ್ಳೆಗಳನ್ನ ನಾನು ನೋಡಿದ್ದೀನಿ ಅಂತ ಹೇಳಿದ್ರು. ಆ ವ್ಯಕ್ತಿ ನಾಲ್ಕು ಸಾವಿರ ಕಿಲೋಮೀಟರ್ ನಡೀತಾನೆ ಇದ್ರು, ಒಂದೇ ಒಂದು ಘೋಷಣೆಯನ್ನ ಕೂಗ್ತಾನೆ ಇದ್ರು. ದ್ವೇಷವನ್ನ ಬಿಡಿ, ಭಾರತವನ್ನ ಒಗ್ಗೂಡಿಸಿ ಎಂಬ ಘೋಷಣೆ ಅದಾಗಿತ್ತು. ದ್ವೇಷದ ಮಾರುಕಟ್ಟೆಯಲ್ಲಿ ನಾವು ಪ್ರೀತಿಯ ಅಂಗಡಿ ತೆರಿಬೇಕು ಅಂತ ಹೇಳ್ತಿದ್ರು ಅಂತ ನೆನಪಿಸಿದ್ರು.
कि एक तरफ नफरत खड़ी है, एक तरफ झूठे लोग खड़े हैं, एक तरफ नरेंद्र मोदी खड़े हैं और उनका छोटा रिचार्ज खड़ा है, और एक तरफ कौन खड़ा है? राहुल गांधी। इस देश में आने वाली सदियों में जब भी नफरत और मोहब्बत को तराजुओं पे तोला जाएगा तो यह कहा जाएगा कि जब पूरे मुल्क में नफरत उफान पर थी तो एक शख्स दिल्ली में खड़ा हुआ और उसने कहा कि मैं कन्याकुमारी से कश्मीर तक चलूंगा, चार हजार किलोमीटर, अपने पैर के छालों की परवाह नहीं करूंगा। मैं चला हूं राहुल गांधी के साथ, मैंने देखे हैं उनके पांव के छाले। वह इंसान चार हजार किलोमीटर चलता रहा, सिर्फ एक नारा लगाता रहा कि नफरत छोड़ो भारत जोड़ो। सिर्फ एक नारा लगाता रहा कि नफरत के बाजार में मोहब्बत की दुकान खोलनी है।
ಇಲ್ಲಿ ನಮಾಜ್ ಮಾಡುವ ಒಬ್ಬ ವ್ಯಕ್ತಿಯನ್ನ ಒದಿತಾ ಇದ್ದಾಗ, ಸಂಭಾಲ್ನಲ್ಲಿ ಮೃತದೇಹಗಳು ಬಿದ್ದಾಗ, ಹತ್ರಾಸ್ನಲ್ಲಿ ದಲಿತ ಹುಡುಗಿಯ ಮೇಲೆ ಅತ್ಯಾಚಾರ ನಡೆದಾಗ, ಮಣಿಪುರದಲ್ಲಿ ತಾಯಂದಿರು ಮತ್ತು ಹೆಣ್ಣು ಮಕ್ಕಳನ್ನ ಬಟ್ಟೆ ಇಲ್ಲದೆ ಮೆರವಣಿಗೆ ಮಾಡ್ತಿದ್ದಾಗ ಕೇಜ್ರಿವಾಲ್ ಎಂಬ ವ್ಯಕ್ತಿ ಮಾತಾಡೋಕ್ ಬರ್ಲಿಲ್ಲ, ನರೇಂದ್ರ ಮೋದಿ ಎಂಬ ವ್ಯಕ್ತಿ ಮಾತಾಡೋಕೆ ಬರ್ಲಿಲ್ಲ, ಯಾರೂ ಹೊರಬರ್ಲಿಲ್ಲ. ಆದ್ರೆ ಯಾರು ಬಂದಿದ್ರು? ಆಗ ಸಂಭಾಲ್ನಲ್ಲಿ ನಿಂತಿದ್ದವರು, ಹತ್ರಾಸ್ನಲ್ಲಿ ನಿಂತಿದ್ದವರು, ಮಣಿಪುರ, ಕನ್ಯಾಕುಮಾರಿಯಲ್ಲಿ ನಿಂತಿದ್ದವರು, ಕಾಶ್ಮೀರದಲ್ಲಿ ನಿಂತವರು, ದೆಹಲಿ ಉರಿತಿರುವಾಗ ನಿಂತವರು ರಾಹುಲ್ ಗಾಂಧಿ ಅಂತ ಹೇಳಿದ್ರು. ನಿಮ್ಮ ಎಲ್ಲ ಸಮಸ್ಯೆಗಳ ಹೊತ್ತಲ್ಲಿ ಅವರು ನಿಮ್ಮ ಜೊತೆಗಿದ್ರು ಅಂತಾದ್ರೆ ನೀವು ಬೇರೆ ಯಾವುದಕ್ಕೋ ಮತ ಹಾಕಿದ್ರೆ ನಿಮ್ಮ ಆತ್ಮಸಾಕ್ಷಿಗೆ ಅನ್ಯಾಯ ಮಾಡ್ತಿದ್ದೀರಿ ಅಂತ ಹೇಳಿದ್ರು.
कि जब यहां पर नमाज पढ़ते हुए इंसान को लात मारी जा रही थी, जब वहां संभल में लाशें बिछाई जा रही थी, जब हाथरस में एक दलित बिटिया का बलात्कार हो रहा था, जब मणिपुर में माएं बेटियां बिना कपड़ों के परेड कराई जा रही थी, तो निकला था कोई केजरीवाल कुछ बोलने के लिए? निकला था कोई केजरीवाल? निकले कोई नरेंद्र मोदी कुछ बोलने के लिए? नहीं निकले ना। कौन निकला? संभल में कौन खड़ा था? हाथरस में कौन खड़ा था? मणिपुर में कौन खड़ा था? कन्याकुमारी में कौन खड़ा था? कश्मीर में कौन खड़ा था? जब दिल्ली जल रही थी तो कौन खड़ा था? अगर आपके हर मुद्दे पर राहुल गांधी खड़ा है तो फिर वोट अगर किसी बहुरूपिये को देंगे तो ये आप अपने जमीर के साथ नाइंसाफी करोगे।
ಎರಡ್ ಸಾವಿರದ ಹದಿಮೂರರ ದೆಹಲಿಯನ್ನ ನೆನ್ಪು ಮಾಡ್ಕೊಳ್ಳಿ, ಎರಡ್ ಸಾವಿರದ ಹದಿನಾಲ್ಕರ ದೆಹಲಿಯನ್ನ ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳೋಕೆ ಬಂದಿದ್ದೀನಿ. ಇಲ್ಲಿ ನಾಟಕ ಪ್ರಾರಂಭ ಆಗಿತ್ತು.
ಆರ್ಎಸ್ಎಸ್ ಬಿಜೆಪಿಯ ಜನ ಆ ನಾಟಕದ ಹಿಂದೆ ಇದ್ರು. ಸರ್ಕಾರ ರಚನೆಯಾದಾಗ ಅವರು ರಾಜಕೀಯಕ್ಕೆ ಬಂದ್ರು ಮತ್ತು ಇಂದು ಎಲ್ಲರೂ ಕಾಣೆಯಾಗಿದ್ದಾರೆ ಅಂತ ಹೇಳಿದ್ರು. ನಾನು ದೇಶಾದ್ಯಂತ ಹೋಗಿ ಭಾರತ ಮಾತೆಯ ಕಣ್ಣಿನ ನಕ್ಷತ್ರಗಳು ಎಲ್ಲಿಗೆ ಹೋದ್ವು, ಭಾರತ ಮಾತೆಯ ಕಣ್ಣಿನ ನಕ್ಷತ್ರಗಳು ಎಲ್ಲಿಗೆ ಹೋದ್ವು, ಆರ್ಎಸ್ಎಸ್ ಪ್ರಿಯರಿ ಅಂತ ಕವನ ಓದ್ತೀನಿ, ಅಚ್ಚೇ ದಿನ ಅಂತ ಹೇಳಿದ್ರು. ಅವೆಲ್ಲಿ ಹೋದ್ವು? ಯಾರಾದ್ರೂ ದಯವಿಟ್ಟು ಅಣ್ಣಾ ಹಜಾರೆ ಎಲ್ಲಿ ಹೋಗಿದ್ದಾರೆ ಅಂತ ಹೇಳಿ, ಎಲ್ಲರೂ ಕಣ್ಮರೆಯಾಗಿದ್ದಾರೆ ಅಂತ ಹೇಳಿದ್ರು. ಕೇಜ್ರಿವಾಲ್ ಈಗ ಪ್ರಚಾರಕ್ಕೆ ಬಂದ್ರೆ ದೆಹಲಿ ಉರಿತಿರುವಾಗ ಅವ್ರು ಯಾಕೆ ಬರ್ಲಿಲ್ಲ ಅಂತ ಕೇಳಿ ಅಂತ ಹೇಳಿದ್ರು. ಕಾರ್ಮಿಕನ ಬೆವರು ಆರುವ ಮೊದಲು ಅವನ ಕೂಲಿಯನ್ನ ಕೊಡಬೇಕು ಅಂತ ನೀವು ನಂಬ್ತೀರಲ್ವಾ? ಕಾರ್ಮಿಕನ ಬೆವರು ಒಣಗುವ ಮೊದಲು ಅವನ ಕೂಲಿಯನ್ನ ಕೊಡಬೇಕು ಅಂತ ನಾನ್ ನಂಬ್ತೇನೆ. ನಾನು ರಾಹುಲ್ ಗಾಂಧಿಯೊಂದಿಗೆ ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ ಹೋಗಿದ್ದೇನೆ. ನಾನು ಅವರ ಪಾದಗಳ ಮೇಲಿನ ಗುಳ್ಳೆಗಳನ್ನ ನೋಡಿದ್ದೀನಿ. ಅವರ ವೇತನವನ್ನ ಅವರಿಗೆ ನೀಡಬೇಕು ಅಂತ ನಾನ್ ನಿಮಗೆ ಹೇಳೋಕೆ ಬಯಸ್ತೀನಿ. ಆದ್ರಿಂದ ನಾನು ರಾಹುಲ್ ಗಾಂಧಿಯವರ ವೇತನವನ್ನ ಕೇಳೋಕೆ ನಿಮ್ ಬಳಿಗೆ ಬಂದಿದ್ದೀನಿ ಮತ್ತು ಅದನ್ನ ಅನಿಲ್ ಅವರಿಗೆ ಮತ ಹಾಕುವ ಮೂಲಕ ನೀಡಿ ಅಂತ ಹೇಳಿದ್ರು.
मैं अनिल भारद्वाज जी के लिए आपसे आज अपील करने आया हूं और आपसे यह कहने आया हूं कि याद करो दो हज़ार तेरह की दिल्ली, याद करो दो हज़ार चौदह की दिल्ली, जब एक नाटक शुरू किया गया था यहां पर और आरएसएस के लोग, भाजपा के लोग पीछे से उस नाटक की पैरवी कर रहे थे। सारा स्पॉन्सरशिप आरएसएस कर रही थी और जब सरकार बन गई, राजनीति में आ गए, तो आज सब गायब हैं। मैं तो पूरे देश में जाके शेर पढ़ता हूं कि भारत मां की आंख के तारे कहां गए, भारत मां की आंख के तारे कहां गए, आरएसएस के राज दुलारे कहां गए, अच्छे दिनों की तरह उन्हें भी खोज रहा कोई बताए अन्ना हजारे कहां गए। सब गायब हो गए और ये बहरूपी अपने शीश महलों में घरों के अंदर दुबक के बैठ गए। केजरीवाल जी आएंगे आपके बीच में प्रचार करने तो उनसे पूछना कि जब दिल्ली जल रही थी तब क्यों नहीं आए हमारे बीच में, आज सुरक्षा लेकर के हमारे बीच में आ रहे हो। केजरीवाल की खांसी बंद हो गई, पूरी दिल्ली को खांसी आने लगी। इसलिए मैं आपसे कहना चाहता हूं साथियों कि अनिल भाई आपके बहुत शानदार प्रत्याशी हैं। राहुल गांधी जी ने इन पर भरोसा किया है। मैंने आपसे कहा ना कि आप तो इस बात पर ईमान रखते हो कि मजदूर का पसीना सूखने से पहले उसकी मजदूरी उसे देनी चाहिए। मैं चला हूं राहुल गांधी के साथ कन्याकुमारी से कश्मीर तक। मैंने उनके पांव के छाले देखे हैं। मैं उन पांव के छालों की याद दिलाते हुए आपसे कहना चाहता हूं कि अगर इस बात पर ईमान रखते हो कि मजदूर का पसीना सूखने से पहले उसकी मजदूरी उसे दे देनी चाहिए।
ನಿಮ್ಮ ಪ್ರತಿಯೊಂದು ಮತ ಅನಿಲ್ ಭಾರದ್ವಾಜ್ಗೆ ಮಾತ್ರ ಹೋಗೋದಿಲ್ಲ, ಅದು ರಾಹುಲ್ ಗಾಂಧಿ ಎಂಬ ಪ್ರೀತಿಯ ಪ್ರತಿಪಾದಕನಿಗೆ ಹೋಗುತ್ತೆ. ಅದು ಈ ದೇಶದ ಅತಿದೊಡ್ಡ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟಿರುವ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹೋಗುತ್ತೆ ಅಂತ ಹೇಳಿದ್ರು. ನಿಮ್ಮ ಮತ ಈ ದೇಶದ ಮಹಿಳೆಯರ ದೊಡ್ಡ ಧ್ವನಿ ಪ್ರಿಯಾಂಕಾ ಗಾಂಧಿ ಅವರಿಗೆ ಹೋಗುತ್ತೆ ಅಂತಾನು ಹೇಳಿದ್ರು.
आपका दिया गया एक एक वोट सिर्फ अनिल भारद्वाज को नहीं मिलेगा, मोहब्बत के उस मसीहा को मिलेगा जिसका नाम राहुल गांधी है।
आपका दिया गया एक एक वोट सिर्फ अनिल भारद्वाज को नहीं मिलेगा। इस देश में डॉक्टर बाबा साहब अंबेडकर के संविधान के सबसे बड़े अगुआ मल्लिकार्जुन खड़गे जी को मिलेगा। आपका अनिल भारद्वाज को दिया गया एक एक वोट सिर्फ इनको नहीं मिलेगा, इस देश में महिलाओं की सबसे बड़ी आवाज प्रियंका गांधी जी को मिलेगा।
ನೀವು ವರ್ಷಗಳಿಂದ ಕೇಜ್ರಿವಾಲ್ಗೆ ಮತ ಹಾಕ್ತಿದ್ದೀರಿ, ಆದ್ರೆ ನಿಮಗೆ ಅವರ ಅಗತ್ಯ ಇದ್ದಾಗ್ಲೆಲ್ಲ ಕೇಜ್ರಿವಾಲ್ ಎಲ್ಲೂ ಕಾಣಲಿಲ್ಲ. ಯಾಕಂದ್ರೆ ನೀವವರಿಗೆ ದೊಡ್ಡ ಪ್ರಮಾಣದಲ್ಲಿ ಮತ ಹಾಕ್ತೀರಿ ಅಂತ ಅವರಿಗೆ ತಿಳಿದಿದೆ. ಬೆಂಕಿ ನೀರಿಗೆ ಹೆದರತೆ ಅನ್ನೋ ಸಂಭಾಷಣೆ ಇರುವ ಒಂದು ಚಲನಚಿತ್ರವನ್ನ ನಾನು ನೋಡಿದ್ದೆ. ಆ ಭಯ ಇರಬೇಕು, ನೀವು ಆ ಭಯವನ್ನ ಕೊನೆಗೊಳಿಸಿದ್ದೀರಿ ಅಂತ ಹೇಳಿದ್ರು. ಫೆಬ್ರವರಿ ಐದರಂದು ಮತ್ತೆ ಆ ಭಯವನ್ನ ಸೃಷ್ಟಿ ಮಾಡಿ ನಿಮ್ಮ ಮನೆಗಳಿಂದ ಹೊರಬಂದು ಮತ ನೀಡುವ ಮೂಲಕ ರಾಹುಲ್ ಗಾಂಧಿ ಅವರ ಕೈಗಳನ್ನ ಬಲಪಡಿಸಿ ಅಂತ ಹೇಳಿದ್ರು.
आप पिछले तीन बार से केजरीवाल को वोट देते आ रहे हो, लेकिन जब जब आपको जरूरत पड़ी केजरीवाल कहीं नजर नहीं आए। क्यों? क्योंकि उनको पता है कि आप थोक के भाव वोट दे दोगे। मैंने एक फिल्म देखी थी, उस फिल्म में एक डायलॉग था कि आग को पानी का डर बना रहना चाहिए। आपने वो डर खत्म कर दिया। उन्हें एहसास दिलाइए कि आग को पानी का डर बना रहना चाहिए। वो डर जो खत्म हुआ है उसे पांच फरवरी को फिर से पैदा करिए। अपने घरों से निकलिए और अपना एक एक वोट अनिल भारद्वाज को दे करके राहुल गांधी के हाथों को मजबूत करिए।
ಇದು ತುಂಬಾ ದೊಡ್ಡ ಹೋರಾಟ. ಈ ಹೋರಾಟ ದ್ವೇಷ ಮತ್ತು ಪ್ರೀತಿಯ ನಡುವೆ ಇದೆ ಅಂತ ಹೇಳೋಕೆ ನಾನಿಲ್ಲಿ ಬಂದಿದ್ದೀನಿ. ಒಂದ್ ಕಡೆ ಬಟೆಂಗೆ ತೋ ಕಟೆಂಗೆ ಅಂತ ಹೇಳೋರಿದ್ದಾರೆ, ನಿಮ್ಮ ಮಂಗಳಸೂತ್ರವನ್ನ ಕಸೀತಾರೆ ಅಂತ ಎತ್ಕೊಡೋರಿದ್ದಾರೆ, ನಿಮ್ ದನದ ಕೊಟ್ಟಿಗೆಗೆ ನುಗ್ಗಿ ಕದ್ದೊಯ್ತಾರೆ ಅಂತ ಕೂಗೋರಿದ್ದಾರೆ. ಇನ್ನೊಂದು ಕಡೆ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿಯನ್ನ ತೆರಿಬೇಕು ಅನ್ನೋ ಘೋಷಣೆ ಕೂಗ್ತಿರೋರು ನಿಂತಿದ್ದಾರೆ ಅಂತ ಹೇಳಿದ್ರು.
ये लड़ाई नफरत और मोहब्बत के बीच में है। एक तरफ वो लोग खड़े हैं जिनके नारे हैं कि बटोगे कटोगे, मंगलसूत्र छीन ले जाएंगे, भैंस खोल ले जाएंगे, और एक तरफ कौन खड़ा है जिसका नारा है कि नफरत के बाजार में मोहब्बत की दुकान खोलनी है।
ಈ ದೇಶದ ಆಡಳಿತಗಾರರ ಕಣ್ಣುಗಳನ್ನ ಯಾವುದೇ ಭಯವಿಲ್ಲದೆ ನೋಡೋರೊಬ್ರು ಇದ್ರೆ ಮತ್ತು ಈ ದೇಶದಲ್ಲಿ ಯಾರಾದ್ರೂ ದೊಡ್ಡ ಹೋರಾಟವೊಂದನ್ನ ಮಾಡ್ತಾ ಇದ್ರೆ ಅವರು ಸಂವಿಧಾನವನ್ನ ಉಳಿಸುವ ಯುದ್ಧ ಅಂತ ಹೇಳುವ ವ್ಯಕ್ತಿಯಾಗಿದ್ದಾರೆ. ಅವರು ರಾಹುಲ್ ಗಾಂಧಿ ಮತ್ತು ನಾವೆಲ್ಲರೂ ಅವರ ಸೈನಿಕರು ಅಂತ ಹೇಳಿದ್ರು. ಭಾಷಣದ ಬಳಿಕ ಅವರು ಕೆಲವು ಕವಿತೆಗಳನ್ನು ಕೂಡ ಹಾಡಿದ್ರು.
एक इंसान जो बिना डरे हुए इस देश के हाकिम की आंख से आंख मिला करके बोलता है, इस देश में संविधान बचाने की लड़ाई अगर सबसे बड़ी कोई लड़ रहा है तो उस शख्स का नाम राहुल गांधी है। हम सब उसके सिपाही बनकर के आए हैं।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.